ಹಲೋ ಫ್ರೆಂಡ್ಸ್ ನಾನು ನಿಮ್ಮ ಅಮೂಲ್ಯ ಅಮೂಲ್ಯ ಅಭಿರುಚಿ ವಿಡಿಯೋಗೆ ಸ್ವಾಗತ ನಾನಿವತ್ತು ಹತ್ತಿಯಷ್ಟೇ ಮೃದುವಾದ ಇಡ್ಲಿನ ಮಾಡ್ತಾ ಜೊತೆಗೆ ಕಾಂಬಿನೇಷನ್ ಈರುಳ್ಳಿ ಚಟ್ನಿ ಈ ಈರುಳ್ಳಿ ಚಟ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳಿ ಫ್ರೆಂಡ್ಸ್ ಮತ್ತು ಈ ಇಡ್ಲಿನ ಹತ್ತಿಯಷ್ಟೇ ಮೃದುವಾಗಿ ಹೇಗೆ ಮಾಡಬೇಕಂತ ಕ್ವಾಂಟಿಟಿನ ತೋರಿಸ್ತಾ ಇದ್ದೀನಿ ಇದೇ ಥರ ನೀವು ಟ್ರೈ ಮಾಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ಈ ಕೆಂಪು ಚಟ್ನಿ ಎಲ್ಲರೂ ಇಷ್ಟಪಡ್ತೀರ ಈ ಈರುಳ್ಳಿ ಚಟ್ನಿ ಹೇಗೆ ಮಾಡೋದಂತ ಒಂದು ಸಲ ನೋಡಿಕೊಂಡು ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ಇದಕ್ಕೆ ಇಡ್ಲಿ ರೈಸ್ ತೊಗೊಂಡಿದ್ದೀನಿ ಎಷ್ಟು ನಾಲ್ಕು ಕಪ್ಪಷ್ಟು ಇಡ್ಲಿ ರೈಸ್ನ ಹಾಕೋತಾ ಇದ್ದೀನಿ ನೀವು ಎಷ್ಟು ಜನ ಇರ್ತೀರೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ನಾನಿವಾಗ ನಾಲ್ಕು ಕಪ್ಗೆ ಮೆಜರ್ಮೆಂಟು ಹೇಳ್ತಾ ಇದ್ದೀನಿ ಇವಾಗ ನಾಲ್ಕು ಕಪ್ ಅಕ್ಕಿ ತೊಗೊಂಡಲ್ವ ಅದೇ ಸೇಮ್ ಕಪ್ಪಲ್ಲೇ ಒಂದು ಕಪ್ಪಷ್ಟು ಬೇಳೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕೋತಾ ಇದ್ದೀನಿ ಇವಾಗ ಸಪ್ರೇಟ್ ಒಂದು ಬೌಲಲ್ಲಿ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಸಬ್ಬಕ್ಕಿನ ನೆನೆಸ್ಕೊತಾ ಇದ್ದೀನಿ ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ ಸುಮಾರು ಒಂದು ಎರಡು ಮೂರು ಸಲನಾದರೂ ವಾಶ್ ಮಾಡ್ಕೊಳ್ಳಿ ಕ್ಲೀನಾಗೆ ಆ ಪೌಡ್ರೆಲ್ಲ ಹೋಗುವಂಗೆ ಚೆನ್ನಾಗಿ ಅಕ್ಕಿನೆಲ್ಲ ತೊಳ್ಕೊಬೇಕು ಈ ಥರ ಚೆನ್ನಾಗೆ ಚೆನ್ನಾಗಿ ಇಸ್ಕಿ ಇಸ್ಕಿ ತೊಳೆದು ಎತ್ತಿಟ್ಕೊಳ್ಳಿ ಆವಾಗ ಇಡ್ಲಿ ವೈಟಾಗಿ ಚೆನ್ನಾಗಿ ಬರುತ್ತೆ ಇಲ್ಲಾಂದರೆ ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ ಅಕ್ಕಿನ ನೀವೆಷ್ಟು ಕ್ಲೀನಾಗಿ ತೊಳಿತೀರ ಅಷ್ಟು ಚೆನ್ನಾಗೆ ಇಡ್ಲಿ ಬರುತ್ತೆ ಇವಾಗ ನಾನು ನೀರೆಲ್ಲ ಸೋದಿಸಿ ಎರಡು ಮೂರು ಸಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೀರು ಹಾಕಿ ಇದನ್ನು ಸುಮಾರು ಒಂದು ಏಯ್ಟ್ ಅವರ್ಸು ಇಲ್ಲ ಸೆವೆನ್ ಅವರ್ಸ್ ಆದರೂ ನೆನೆಸಲೇಬೇಕು ಇವಾಗ ಇದನ್ನು ಏಯ್ಟ್ ಅವರ್ ನೆನೆಸ್ತಾ ಇದ್ದೀನಿ ಸಬ್ಬಕ್ಕಿನ ತೊಳೆದು ಹಾಗೇ ಮುಚ್ಚಿಡ್ತೀನಿ ಅದು ಅವಲಕ್ಕಿ ಥರ ನೆನ್ಕೊಂಡಿರುತ್ತೆ ಇವಾಗ ಏಯ್ಟ್ ಅವರ್ಸ್ ಆಗಿದೆ ಇದನ್ನು ನೀರು ಸೋದಿಸಿ ಇವಾಗ ಸಬ್ಬಕ್ಕಿ ನೆನೆಸಿಟ್ಕೊಂಡಿದ್ನಲ್ವ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಮಿಕ್ಸ್ ಮಾಡಿಕೊಂಡು ಸೇಮ್ ನಾನು ಅಕ್ಕಿ ತೊಗೊಂಡಿದ್ನಲ್ಲ ಅದೇ ಸೇಮ್ ಕಪ್ಪಷ್ಟೇ ಇವಾಗ ಒಂದು ಕಪ್ಪಷ್ಟು ರೈಸ್ ಹಾಕೋತಾ ಇದ್ದೀನಿ ನೋಡಿ ರೈಸ್ ಹಾಕ್ಕೊಂಡು ಇದಿಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇದ್ದೀನಿ ಇವಾಗ ನೋಡಿ ರುಬ್ಬಾಗಿದೆ ಈ ಟೈಮಲ್ಲಿ ಈ ಥರ ಕೈ ಹಾಕಿ ಸಾಲ್ಟ್ ಏನು ಹಾಕೋದು ಬೇಡ ಸೋಡಾನು ಹಾಕೋದು ಬೇಡ ಇದೇ ಥರ ಕೈಯಲ್ಲೇ ಕಲಸಿ ಇಡೀ ನೈಟ್ ಇಡಬೇಕು ಈಗಾಗಿದ್ದ ಮೇಲೆ ನಾನು ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಇದ್ದೀನಿ ಮತ್ತು ಇದು ಬೆಳಿಗ್ಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ ಚೆನ್ನಾಗೇ ಹುಬ್ಬಿ ಬಂದಿದೆ ನೀವು ಸೋಡಾ ಹಾಕೋ ಅವಶ್ಯಕತೆನೇ ಇರೋಲ್ಲ ಈ ಥರ ಮಾಡಿಕೊಂಡ್ರೆ ಸೋಡನೇ ಬೇಡ ಸೋಡಾ ಹಾಕೋದೇ ಬೇಡ ಇವಾಗ ನೋಡಿ ಇದು ರೆಡಿಯಾಗಿದೆ ಹಿಟ್ಟು ಈ ಥರ ಮಾಡಿಕೊಂಡ್ರೆ ಒಂದು ಚೂರು ಹುಳಿ ಇರೋಲ್ಲ ಜೊತೆಗೆ ನೀವು ಸೋಡನೆ ಹಾಕೋದು ಬೇಡ ಅಷ್ಟು ಸಾಫ್ಟಾಗೆ ಇಡ್ಲಿ ಬರುತ್ತೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಡೋಣ ಒಂದು ಹಾಫ್ ಆನ್ ಅವರು ಅಷ್ಟರಲ್ಲಿ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಏಳೆಂಟು ಮೆಣಸಿನಕಾಯಿನ ಹಾಕೊಂಡಿದ್ದೀನಿ ಬ್ಯಾಡ್ಗಿ ಮೆಣಸಿನಕಾಯಿನ ಖಾರದ ಮೆಣಸಿನಕಾಯಿ ಹಾಕೊಂಡಿಲ್ಲ ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಮ ಈರುಳ್ಳಿನ ನಮಗೆ ಎಷ್ಟು ಚಟ್ನಿ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು ನಾನಿಲ್ಲಿ ಒಂದು ಐದಾರು ಗೆಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಅದರ ಜೊತೆಗೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಹುಣ್ಸೆ ಹಣ್ಣು ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ಇವಾಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೇಕು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು ಆಗಿದ್ಮೇಲೆ ನಾವಿವಾಗ ಮೆಣಸಿ ಬೇಯಿಸಿ ಬೇಯಿಸಿಟ್ಕೊಂಡಿದ್ವಲ್ಲ ಆ ಮೆಣಸಿಕಾಯಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಕೆಂಪುಗಾಗುವವರೆಗು ಫ್ರೈ ಮಾಡ್ಕೊಳ್ಳಿ ನೋಡಿ ಇವಾಗ ನಾನು ಇದನ್ನು ಕೆಳಗಿಳಿಸಿ ಮಿಕ್ಸಿ ಜಾರ್ಗೆ ಇದ್ದೀನಿ ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಉಪ್ಪು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿ ಎತ್ತಿಟ್ಕೋಬೇಕು ನಾನಿವಾಗ ಇದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ ನೋಡಿ ಈ ಟೈಮಲ್ಲೇ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕು ಸಾಸಿವೆ ಕರಿಬೇವನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಸಿಡಿಸಿ ಹಾಕೋತಾ ಇದ್ದೀನಿ ನೋಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ದೀನಿ ಇವಾಗ ಚಟ್ನಿ ರೆಡಿಯಾಗಿದೆ ಇವಾಗ ನೆಕ್ಸ್ಟು ಇಡ್ಲಿನ ಹಾಕ್ಕೊಳ್ಳೋಣ ನಾನಿಲ್ಲಿ ಒಂದು ಪ್ಲೇಟ್ಗೆ ತುಪ್ಪ ಹಾಕ್ಕೊಂಡಿದ್ದೀನಿ ನೀವು ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಳ್ಳಿ ಇಡ್ಲಿಗೆ ತುಪ್ಪ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಹಾಗಾಗಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಇದನ್ನು ಚೆನ್ನಾಗಿ ಬ್ರಷಲ್ಲಿ ಈ ಥರ ಎಲ್ಲ ಕಡೆ ಅಪ್ಲೈ ಮಾಡ್ಕೊತಾ ಇದ್ದೀನಿ ಇಡ್ಲಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ನೋಡಿ ಇದೇ ಥರ ಸ್ವಲ್ಪ ಸ್ವಲ್ಪನೇ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳಿ ಅದು ಹುಬ್ಬಿ ಬರುತ್ತೆ ಆವಾಗ ತುಂಬ ಹಾಕಿದ್ರೆ ಮೇಲೆಲ್ಲ ಬಂದ್ಬಿಡುತ್ತೆ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಇವಾಗ ನಾನಿಲ್ಲಿ ಎಲ್ಲ ಪ್ಲೇಟ್ಗೂ ಇದೇ ಥರ ಹಾಕಿ ಇಟ್ಟಿದ್ದೀನಿ ಇವಾಗ ಬೆಂದಾಗಿದೆ ನಾನು ಕೆಳಗೆ ನೋಡಿ ಇದನ್ನು ಕೈಯಲ್ಲೇ ತೆಗಿಬಹುದು ಈ ಥರ ನೀವು ಸ್ಪೂನ್ ಏನು ಯೂಸ್ ಮಾಡೋದೇ ಬೇಡ ಸ್ವಲ್ಪ ತಣ್ಣಗಾದಮೇಲೆ ಇನ್ನು ಬಿಸಿ ಇದೆ ಆದ್ರೂ ಈ ಥರ ಕೈಯಲ್ಲೇ ಓಪನ್ ಮಾಡ್ಬೋದು ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ ಒಂದು ಚೂರು ಪ್ಲೇಟ್ಗೂ ಹಂಟಲ್ಲ ಜೊತೆಗೆ ಒಂದು ಚೂರು ಕಟ್ಟು ಆಗಲ್ಲ ಅಷ್ಟು ಸಾಫ್ಟಾಗಿರುತ್ತೆ ಅಷ್ಟು ಮೃದುವಾಗಿರುತ್ತೆ ಸೇಮ್ ಇದು ಮಲ್ಲಿಗೆ ಹೂ ಥರ ಇಡ್ಲಿ ಇದೆ ಇದೇ ಥರ ನೀವೂ ಟ್ರೈ ಮಾಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ಫ್ರೆಂಡ್ಸ್ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕೋನ್ನ ಸೆಲೆಕ್ಟ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್